ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಮೊಳಕಾಲ್ಮೂರು ತಾಲೂಕು ಗುತ್ತಿಗೆದಾರರ ಸಂಘದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆ ನಡೆಯಿತು. ಈ ಸಭೆಯ ಅಧ್ಯಕ್ಷತೆಯನ್ನ ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಬಿಎನ್ ಗೋವಿಂದಪ್ಪನವರು ಮಾತನಾಡಿ, ಗುತ್ತಿಗೆದಾರರು ಕಳೆದ ಎರಡು ವರ್ಷಗಳಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಸಮಸ್ಯೆಗಳು ಬರಬಹುದು ಸಹಜ. ತಾಳ್ಮೆಯಿಂದ ಸಹನೆಯಿಂದ ಇದ್ದಾಗ ಮಾತ್ರ ನಾವು ಸಮರ್ಥವಾಗಿ ಪರಿಹಾರಗಳನ್ನ ಕಂಡುಕೊಳ್ಳಬಹುದು. ಆದ ಕಾರಣ ಏನೇ ಆದರೂ ಒಗ್ಗಟ್ಟಿನಿಂದ ಎದುರಿಸೋಣ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರುಗಳು, ಖಜಾಂಚಿ, ನಿರ್ದೇಶಕರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ತಗೋಬಹುದು, ಯಾರೇ ಆಗ್ಲಿ ಏನೇ ಆಗ್ಲಿ. ಏನಪ್ಪ, ಎಲ್ಲರೂ ರಾಜಕಾರಣಿಗಳು ಕೂಡ ನಮ್ ಸಾಥಿದ್ದಾರೆ, ಮಾಡ್ಕೊಂಡು ಹೋಗ್ರಿ, ಒಳ್ಳೆ ದುಡಿಮೆ ಮಾಡ್ಕೊಳ್ರಿ, ಸಣ್ಣ ಪುಟ್ಟ ಕೆಲಸ ಹಂಚಿರಿ ಅಂತ. ಅದರಲ್ಲಿ ನಾವೇ ಗುತ್ತಿಗೆದಾರರಾಗಿ ಬೇರೆ ನೆಪ್ಸಿ ಹಾಕಿದಾಗ ನಾವು ರಾಜಿ ಮಾಡಕ್ ಆಗಲ್ಲ. ಯಾಕಂದ್ರೆ ಈಗ ಹಿಂದೆ ಈ ಪ್ರೊಕ್ಯೂರ್ಮೆಂಟ್ ಅಂತ ಇತ್ತು, ಅದು ಲೆಟರ್ ತಗೊಂಡೋಗಿ ಇಂಜಿನಿಯರ್ಗಳು ಏನೋ ಮಾಡ್ತಿದ್ರು ಆಗ್ಲಿ ಅಂತ. ಈಗ ಕೆ ಪಿ ಪಿ ಬಂದ್ಮೇಲೆ ಕರ್ನಾಟಕ ಪೋರ್ಟಿಕಲ್ ಇದು ಬಂದಿದೆ, ಅದು ಒಂದು ಆ್ಯಪು. ಆ ಆ್ಯಪಲ್ಲಿ ಯಾರು ಎಲ್ ಒನ್ ಇರ್ತಾರೆ ಅವರಿಗೆ ಅದು ಎಲ್ ಒನ್ ಕೊಡ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆ ಮತ್ತೆ ಈ ಇದು ಕೂಡ ಈ ರೀಟೆಂಡರ್ ಕರೆಯಕ್ ಬರೋದಿಲ್ಲ, ಅದು ಅವರಿಗೆ ಕೆಲಸ ಮಾಡ್ಬೇಕಂತ. ಅದಕ್ಕೋಸ್ಕರ ನಾವು ನಮ್ಮ ಗುತ್ತಿಗೆದಾರರೆಲ್ಲ ಸೇರಿ ಒಗ್ಗಟ್ಟಾಗಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಕೆಲಸ ತಗೊಳಕಾಗುತ್ತಂತ ಇಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಇಲ್ಲಿ ಕುಂತ್ಕೊಂಡಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ನಾನು ಹೇಳ್ತೀನಿ, ಏನಾಗ್ಲಿ ನೀವೆಲ್ಲ ಒಗ್ಗಟ್ಟಿದ್ರೆ ಅದ್ರ ನೇತೃತ್ವ ವಹಿಸ್ಕೊಳ್ಳೋಕೆ ನಾನು ತಯಾರಿದ್ದೀನಿ. ಅದೇನೇ ಆಗ್ಲಿ, ಯಾರಿಗೀಗ ಎರಡು ಕೋಟಿ ಎಲಿಜಿಬಲ್ ನಮ್ಮ ಗುತ್ತಿಗೆದಾರಿಗಿದ್ರೆ ಅವ್ರಲ್ಲಿದ್ದೆ ಹಾಕ್ಸಮ್ಮನ, ನಾಲ್ಕೈದು ಜನಕ್ಕೆ ಹಂಚನ, ಏನಪ್ಪ ಅದೇನಾಗುತ್ತೆ ಅದು ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷನಾಗಿ ಒಂದು ವರ್ಷ ಆದ್ಮೇಲೆ ನಿಮ್ಗೆ ಮಾತು ಕೊಡ್ತೀನಿ. ನೀವೆಲ್ಲ ಒಗ್ಗಟ್ಟಾಗಿ ನಾವು ನಾವು ಸಂಘದವರು ಮತ್ತೆ ಎಲ್ಲ ಬೇರೆ ಸಂಘದ ನಿರ್ದೇಶಕರು, ಅಧ್ಯಕ್ಷರು, ಸದಸ್ಯರು ಏನು ಮಾಡೋಕ್ಕಾಗಲ್ಲ. ಇದನ್ನೇ ಒಂದು ನಾವು ರೆಗ್ಯುಲೇಷನ್ ಮಾಡಿ ಯಾರು ಏನಾಗ್ತಿದ್ರು ಅಂತೇಳಿ ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ ಒಂದು ಮನವಿ ಮಾಡಿದೀವಿ. ಈ ತರ ನಮ್ಗೆ ಎಲ್ಲ ಬೇರೆ
ನನಗೂ ಕೂಡ ಎಲಿಜಿಬಲ್ ಇಲ್ಲ. ಅವ್ರು ಯಾರು ಐದು ಕೋಟಿ ಅವ್ರು ಯಾರು ಹಾಕೊಂಡೋದ್ರು ನಮ್ಗೆ ಅಲ್ಲಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನೋಡಪ್ಪ ನಾವೇ ಎಲ್ಲ ಸೇರಿ ಮಾಡ್ಕೊಂತೀವಿ, ಆ ಕೆಲಸ ಬಿಟ್ಕೊಟ್ರಿ ಅಂದರೆ ಅವರು ಬಿಟ್ಕೊಡೋಕೆ ತಯಾರಿದ್ದಿಲ್ಲ. ಯಾಕಂದರೆ ಅವ್ರ ಹೆಸರು ಮಾಡ್ಬೇಕಂದ್ರೆ ಮತ್ತೆ ಜಿ ಎಸ್ ಟಿ ಅವೆಲ್ಲ ಸಮಸ್ಯೆ ಇದ್ರಿಂದ ನಾವು ಬಂದು ಕೇಳೋದು ಕೇಳಿದ್ವಿ, ಲಾಸ್ಟ್ಗೆ ಆಗಲ್ಲ ಅಂತ ಹೇಳಿ ನಾವು ಬಿಟ್ಬಿಟ್ವಿ. ಆಮೇಲೆ ಮೊನ್ನೆ ಒಂದು ಎಪ್ಪ ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ಕೆಲಸನೂ ಬಂದಿದ್ವಿ. ಅದೇನು ನಾವು ಎಲ್ಲ ಕಾಂಪ್ರಮೈಸ್ ಮಾಡ್ಕೊಂಡು ನೋಡಿದ್ವಿ. ಈಗ ಸಂಘ ನಮ್ಮ ಸಂಘದ ತೀರ್ಮಾನ ಮಾಡಿದ್ವಿ, ನೋಡಪ್ಪ ಈಗ ಕಾಂಪ್ರಮೈಸ್ ಮಾಡ್ತೀವಿ, ಯಾರೋ ತೀರ್ಮಾನ ಮಾಡ್ಕೊಂಡು ಹೋಗ್ತಾರೆ, ಅದಕ್ಕೆ ನಾವು ಯಾರು ಆಯಿತೋ ಅವ್ರು ಮಾಡ್ಕೊಂಡು ಹೋಗ್ರಂತೆ. ಅಲ್ಲಿ ಅದರಲ್ಲಿ ಏನಿಲ್ಲ, ಎಲ್ಲರಿಗೂ ಎಲ್ಲರಿಗೂ ಕೆಲಸ ಸಿಕ್ಕಿದೆ. ಅಲ್ಲಿ ಬೇರೆ ಬೇರೆ ತಾಲೂಕಿನವ್ರು ಬಂದು ಹಾಕಿದ್ದಾರೆ. ಅವರಿಗೆ ಮೊನ್ನೆ ಬೇರೆ ತಾಲೂಕಿನ ಬಂದರೆ ಕೂಡ ಮೊನ್ನೆ ಅವ್ರು ಹೇಳ್ದಂಗೆ ಪಟ್ಟಣ ಪಂಚಾಯತಿ ಬಂದಿದ್ದು, ಅವ್ರನ್ನ ಮೊನ್ನೆ ಗಲಾಟೆ ಮಾಡಿ ತೆಗೆಸಿದ್ವಿ.
ಆದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಅದೇ ಡಿಸ್ಟಿಕ್ ಅಧ್ಯಕ್ಷ ಮಾತಾಡಿದ್ವಿ, ಯಾರ್ಯಾರು ಲೆಸ್ ಆಗ್ತಾರೋ ಪಟ್ಟಿ ಕೊಟ್ಟಿದ್ವಿ, ಪಟ್ಟಿ ಕೊಟ್ಟಿದ್ವಿ, ಎಲ್ಲ ಪಟ್ಟಿ ಕೊಟ್ಟು ನಾವೆಲ್ಲ ರಿಜಿಸ್ಟರ್ ಮಾಡ್ಕೊಟ್ಟಿದ್ವಿ. ಅವರು ಡಿಸ್ಟಿಕ್ ಕಳ್ಸ್ಯಾರೆ, ಸ್ಟೇಟ್ ಕಳ್ಸ್ಯಾರ ಅವರು. ಆಮೇಲೆ ಅದರಿಂದ ಏನು ಪರಿಣಾಮ ಪರಿಣಾಮ ಅಂತ ಅವ್ರು ಅನುಭವಿಸ್ತಾರೆ ಅವ್ರು ಮುಂದಕ್ಕೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಕೂಡ ಅವರು ಅವರ ಕಾಂಪ್ರಮೈಸ್ ಮಾಡ್ಕೊಂಡು ಅವ್ರ ವಿಶ್ವಾಸ ತಗೊಂಡು ಮಾಡ್ಕೊಂತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಜೈ ಹಿಂದ್, ಜೈ ಕರ್ನಾಟಕ.
ಪ್ರೆಸೆಂಟ್ ಈಗ ಪಟ್ಟಣ ಪಂಚಾಯತಿ ಏನಿದೆ ಮೊಳಕಾಲ್ಮೂರು ಟೌನು, ಫ್ಯೂಚರ್ ಡೇಸ್ ಅದೊಂದು ಪುರಸಭೆ ಆದ್ರೆ ಕನಿಷ್ಠ ಒಂದ್ ಸ್ವಲ್ಪ ಜಾಸ್ತಿ ಗ್ರಾಂಟ್ಸ್ ಬರುತ್ತೆ. ಈಗ ಚಳ್ಳಕೆರೆ ನಗರಸಭೆ ಇದೆ, ಅಲ್ಲಿ ಅತಿ ಹೆಚ್ಚಿನದಾಗಿ ನಗರಸಭೆಗೆ ಗ್ರಾಂಟ್ ಬರುತ್ತೆ. ದುರ್ಗ ದುರ್ಗನೂ ನಗರಸಭೆ ಇದೆ, ಅವೆಲ್ಲ ಅಪ್ಗ್ರೇಡ್ ಮಹಾನಗರ ಪಾಲಿಕೆ, ಬಳ್ಳಾರಿ ಮಹಾನಗರ ಪಾಲಿಕೆ, ದಾವಣಗೆರೆ ಮಹಾನಗರ ಪಾಲಿಕೆ, ಸ್ಮಾರ್ಟ್ ಸಿಟೀಸ್ ಆ ಥರ ಇದ್ದಾಗ ಅನುದಾನ ಜಾಸ್ತಿ ಬರುತ್ತೆ. ನಮ್ಮ ಪಟ್ಟಣ ಪಂಚಾಯತಿ ಅಂದ್ರೆ ಲಿಮಿಟೇ ಇರುತ್ತೆ. ದಯವಿಟ್ಟು ಮುಂದಿನ ದಿನದಲ್ಲಾದ್ರೂ ಪುರಸಭೆ ಮಾಡೋದಕ್ಕೆ, ಯಾಕಂದ್ರೆ ಅವರು ಆ ಒಂದು ಪಟ್ಟಣ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದಕ್ಕೆ ಏನ್ ನಾರ್ಮ್ಸ್ ಇದೆ, ಜನಸಂಖ್ಯೆ ಎಷ್ಟಿರಬೇಕು, ಮತ್ತೆ ಭೌಗೋಳಿಕ ವಿಸ್ತೀರ್ಣ ಎಷ್ಟಿರಬೇಕು ಅನ್ನೋದನ್ನ ಪ್ರಯತ್ನ ಮಾಡಿ ಪುರಸಭೆ ಆದ್ರೆ ಅಲ್ಲಿ ಒಂದು ಒಂದು ನಾಲ್ಕೈದು ಜನಕ್ಕೆ ಇನ್ನ ಎಕ್ಸ್ಟ್ರಾ ಕೆಲಸ ಸಿಗುತ್ತೆ. ಗ್ರಾಂಟೇ ಇಲ್ಲ ಅಂದ್ರೆ ನಮಗೆ ಫಸ್ಟ್ ಗ್ರಾಂಟ್ ಇದ್ರೆ ನಾವು ಹಂಚ್ಕೊಳ್ತೀವಿ, ಟೆಂಡರ್ ಹಾಕ್ತಿವಿ, ಇಲ್ಲಾಂದ್ರೆ ಇಲ್ಲ. ಬರದೆ ಅದೇ ಮುಂಚೆ ಏನಿತ್ತು.